ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ gruhalakshmi amount ಯಾರಿಗೆಲ್ಲ ಬಂದಿಲ್ಲ ಅಂಥವ್ರು ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ತುಂಬ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ. ಒಂದು ತಿಂಗಳು ಬಂದು ಮತ್ತೆ ನೆಕ್ಸ್ಟ್ ತಿಂಗಳಿಂದ ಯಾರಿಗೆ ಬಂದಿಲ್ವೋ, ಅಥವಾ 2 ತಿಂಗಳು ಬಂದು ಇನ್ನೂ 2 ತಿಂಗಳು ಅಮೌಂಟ್ ಯಾರಿಗೆ ಬಂದಿಲ್ವೋ, ಕಂಪಲ್ಸರಿಯಾಗಿ ಪ್ರತಿಯೊಬ್ಬರೂ ಸಹ ಈ ವಿಡಿಯೋವನ್ನು ನೋಡಲೇಬೇಕು. ಯಾಕೆ ಅಂದರೆ ಕೆಲವೊಂದು 4 ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ. ಈ 4 ಅಪ್ಡೇಟ್ಸ್ಗಳನ್ನ ನೀವು ಮಾಡಿಸ್ಕೊಳ್ಳೇಬೇಕು. ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ಒಂದು ಸರಿನೂ ಸಹ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅಂಥವ್ರು ಸಹ ಈ ವಿಡಿಯೋವನ್ನು ನೋಡಿ. ಇನ್ನು gruhalakshmi amount ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೆ ಯಾರಿಗೆ ಬಂದಿಲ್ವೋ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ನಮ್ಮ ಚಾನಲ್ಗೆ ಇನ್ನೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದರೂ ಒಂದು ಡೌಟ್ಸ್ಗಳಿದ್ರೆ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಿಮ್ಗಿನ್ನೂ gruhalakshmi amount ಇನ್ನೂ ಬಂದಿಲ್ಲ ಅಂದರೆ ನಾನು ಹೇಳುವಂಥ ಒಂದು 4 ಪಾಯಿಂಟ್ಗಳು ಯಾವಿದಾವೋ ಆ ಒಂದು 4 ಪಾಯಿಂಟ್ನಲ್ಲೇ ಏನಾದರೂ ಒಂದು ಮಿಸ್ಟೇಕನ್ನು ನೀವು ಮಾಡ್ಕೊಂಡಿರ್ತೀರ, ದಯವಿಟ್ಟು ಅದನ್ನು ಸರಿಪಡಿಸ್ಕೊಳ್ಳಿ. ಅರ್ಥ ಆಯ್ತಾ? ಈ 4 ಪಾಯಿಂಟ್ಗಳು ಯಾವುವು, ಇದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಅರ್ಥ ಆಯ್ತಾ ಸ್ನೇಹಿತರೆ? ಪಾಯಿಂಟ್ ನಂಬರ್ 1, ಮೊದಲು ನಿಮ್ಗೆ ಏನಾದರೂ gruhalakshmi amount ಒಂದು ಸಾರಿನೂ ಬಂದಿಲ್ಲ ಅಂದರೆ ಕೂಡಲೇ ಸೈಬರ್ ಸೆಂಟರ್ಗೆ ಭೇಟಿ ನೀಡಿ eKYCಯನ್ನು ಮಾಡಿಸ್ಕೊಳ್ಳಿ. ಅಂದರೆ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರೋ ಹಾಗೆ ಒಂದು eKYCನ ಮಾಡಿಕೊಡ್ತಾರೆ. ನೀವೇನು ಮಾಡಬೇಕು ಅಂದರೆ ಕೂಡಲೇ ಇಮಿಡಿಯೇಟ್ಲಿ ಸೈಬರ್ಗಳಿಗೆ ಭೇಟಿ ನೀಡಿ eKYC ಮಾಡಿಕೊಡಿ, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರೋ ಹಾಗೆ ಅಂತ ನೀವು ತಿಳಿಸ್ಕೊಟ್ರೆ ಅವರು eKYCಯನ್ನು ಮಾಡಿಕೊಡ್ತಾರೆ. ಅರ್ಥ ಆಯ್ತಾ? eKYC ಮಾಡಿಸಿದ್ರೆ ನಿಮ್ಮದು ಡಾಕ್ಯುಮೆಂಟ್ಸ್ ಏನಾದರೂ ಇದಿದ್ರೆ ಅಂದರೆ ಅಪ್ಡೇಟ್ ಮಾಡ್ತಾರೆ. ಅರ್ಥ ಆಯ್ತಾ? ಇದು ಒಂದು ಫಸ್ಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್, ಇನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂದರೆ ನೀವು ಎರಡನೇ ಪಾಯಿಂಟ್ ಏನಿರಬಹುದು ಅಂದರೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಸೀಡಿಂಗ್ ಆಗಿರಬೇಕು. ಅಂದರೆ NPCI ಅಂತ ಒಂದು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಎರಡು ಲಿಂಕ್ ಆಗಿರಬೇಕು. ಅದೇ ರೀತಿ ಲಿಂಕ್ ಆಗಿಲ್ಲ ಅಂದರೆ ಈ ಹಣ ಬರೋದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಯಾರೆಲ್ಲ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಎರಡು ಲಿಂಕ್ ಆಗಿಲ್ವೋ ಅಂಥವ್ರಿಗೆ ಹಣ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇದನ್ನು ಬರೆದಿಟ್ಕೊಬಿಡಿ. ಅದೇ ರೀತಿ ನೆಕ್ಸ್ಟು ಮೂರನೇ ಪಾಯಿಂಟ್ ಯಾವುದಿರಬಹುದು ಅಂದರೆ ಸರ್, ಮೂರನೇ ಪಾಯಿಂಟ್ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಆಧಾರ್ ಕಾರ್ಡಲ್ಲಿ ಒಂದೇ ಥರ ಹೆಸರಿರಬೇಕು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಈಗ ನೀವು ಯಾವುದೋ ಒಂದು ಪಾಸ್ಬುಕ್ ಮಾಡಿಸಿ ಸುಮಾರು ವರ್ಷಾನುಗಟ್ಟಲೆ ಆಗ್ಬಿಟ್ಟಿರ್ತದೆ, ಅದ್ರ ಬಗ್ಗೆ ನಿಮಗೆ ಫುಲ್ ಇನ್ಫಾರ್ಮೇಷನ್ನೇ ಗೊತ್ತಿರೋದಿಲ್ಲ. ಆಧಾರ್ ಕಾರ್ಡು ಯಾವ ಬ್ಯಾಂಕಲ್ಲಿ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತಲೇ ಗೊತ್ತಿರೋದಿಲ್ಲ. ಅಂಥವರೆಲ್ಲ ಸೈಬರ್ಗಳಲ್ಲಿ ಚೆಕ್ ಮಾಡಿಸ್ಕೊಳ್ಳಿ.
ಯಾವ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿದೆ ಅಂತ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ. ಆ ಬ್ಯಾಂಕಿಗೆ ವಿಸಿಟ್ ಮಾಡಿ. ಪಾಸ್ಬುಕ್ ಇಲ್ಲ ಅಂದ್ರೂ ಸಹ ಆಧಾರ್ ಕಾರ್ಡು ನಂಬರ್ ಕೊಟ್ಟರೆ ಅವರಿಗೆ ಪಾಸ್ಬುಕ್ಕು ಸಹ ಅವ್ರು ಕೊಡ್ತಾರೆ. ಯಾವುದೇ ರೀತಿ ಒಂದು ತೊಂದರೆಗಳು ಆಗೋದಿಲ್ಲ. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ ಸ್ನೇಹಿತರೆ? ನಾಲ್ಕನೇ ಪಾಯಿಂಟ್, ನೀವು ಇನ್ನೂ ಅಪ್ಲಿಕೇಶನ್ ಹಾಕ್ಸಿ ನೀವು ಅಂಗನವಾಡಿ ಕೊಟ್ಟಿಲ್ಲ ಅಂದರೆ ಕೂಡಲೇ immediately acknowledgement, Aadhaar card, ration card ಇಷ್ಟು ಒಂದು ಡಾಕ್ಯುಮೆಂಟ್ಸ್ನ ನೀವು ಒಂದು ಸಬ್ಮಿಟ್ ಮಾಡಬೇಕಾಗುತ್ತೆ ಅಂಗನವಾಡಿಗೆ. ಅಂದರೆ ಒಂದು ಅಂಗನವಾಡಿಗೆ ಎಂಕ್ವೈರಿ ಮಾಡಿ ಅವರು ಅಪ್ರೂವಲ್ ಮಾಡ್ತಾರೆ. ದಯವಿಟ್ಟು ಅಂಗನವಾಡಿಗೆ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡದೇ ಇದ್ದರೆ ಅಮೌಂಟ್ ಅದು ಒಂದು ರೀಸನ್ ಇರಬಹುದು ಬರದೇ ಇರೋದಕ್ಕೆ. ಕೂಡಲೇ ಸಬ್ಮಿಟ್ ಮಾಡಿ. ಅದೇ ರೀತಿ ನೆಕ್ಸ್ಟು ಇನ್ನೊಂದು ಇರಬಹುದು, ಅರ್ಥ ಆಯ್ತಾ? ಈಗ ಆಧಾರ್ ಕಾರ್ಡಲ್ಲಿ ನೇಮ್ ಮಿಸ್ ಮ್ಯಾಚ್ ಇರ್ತದೆ, ರೇಷನ್ ಕಾರ್ಡಲ್ಲಿ ನೇಮ್ ಮಿಸ್ ಮ್ಯಾಚ್ ಇರ್ತದೆ, ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮ್ ಮಿಸ್ ಮ್ಯಾಚ್ ಇರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಧಾರ್ ಕಾರ್ಡಲ್ಲಿ, ಬ್ಯಾಂಕ್ ಪಾಸ್ಬುಕ್ಕಲ್ಲಿ, ರೇಷನ್ ಕಾರ್ಡಲ್ಲಿ ಈ ಮೂರಲ್ಲೂ ಸಹ ಒಂದೇ ಥರ ಹೆಸರು ಇರಬೇಕಾಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೆಸರು ಬೇರೆ ಏನೂ ಅಲ್ಲ, ಹೆಸರು Aadhaar card, ration card, bank passbook ಈ ಮೂರಲ್ಲೂ ಸಹ ಒಂದೇ ಥರ ನಿಮ್ಮ ಹೆಸರು ಇರಬೇಕಾಗುತ್ತೆ. ಒಂದು ಸ್ಪೆಲ್ಲಿಂಗು ಮಿಸ್ಟೇಕ್ ಆಗಿರಬಾರ್ದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಈ ಮೂರು ಡಾಕ್ಯುಮೆಂಟ್ಸ್ಗಳಲ್ಲಿ ಬೇರೆ ಬೇರೆ ಹೆಸರಿತ್ತು ಅಂದರೆ ಯಾವುದೇ ಕಾರಣಕ್ಕೂ gruhalakshmi amount ನಿಮಗೆ ಸೇರೋದೇ ಇಲ್ಲ, ಅರ್ಥ ಆಯ್ತಾ? ನಿಮ್ಗೆ ಬರೋದೇ ಇಲ್ಲ ನಿಮಗೆ, ಅರ್ಥ ಆಯ್ತಾ? ನೆಕ್ಸ್ಟು ಡೆತ್ ಕೇಸ್ಗಳು, ಎಷ್ಟೋ ಎಷ್ಟೋ ಜನ ಡೆತ್ ಆಗಿರ್ತಾರೆ, ಅಂಥವ್ರಿಗೆ ಒಂದು gruhalakshmi hana ಹೋಗ್ತಿರ್ತದೆ. ನೆಕ್ಸ್ಟು ಯಾರೋ ಒಂದು ಸತ್ತೋಗಿರೋರಿಗೆ ಅಕ್ಕಿ ಅಮೌಂಟ್ ಹೋಗ್ತಿರ್ತದೆ, ಅಂದರೆ ಅನ್ನಭಾಗ್ಯ ಯೋಜನೆಯ ಒಂದು ಹಣ ಹೋಗ್ತಿರ್ತದೆ. ಇದಕ್ಕೆಲ್ಲ ಒಂದು ಪರಿಹಾರ ನಿಮಗೆ ಬೇಕು ಅಂದರೆ ಡೆತ್ ಕೇಸ್ಗಳು ಯಾವೆಲ್ಲ ಇದ್ದಾವೆ ಅವು ಹೋಗ್ಬಿಟ್ಟು ಡಿಲೀಟ್ ಮಾಡಿಸ್ಕೊಳ್ಳಿ. ಫುಡ್ ಆಫೀಸಲ್ಲಿ ಮಾಡಿಕೊಡ್ತಾರೆ, ಸೊಸೈಟಿನಲ್ಲಿ ಮಾಡಿಕೊಡ್ತಾರೆ. ಫ್ಯಾಮಿಲಿ ಹೆಡ್ಡನ್ನ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಬಿಟ್ಟಾಕಬೇಕಾದ್ರೆ ನೀವು ಸೈಬರ್ಗೆ ವಿಸಿಟ್ ಮಾಡಿದ್ರೆ ಕೂಡಲೇ ಅವರು ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ. ಅದೇ ರೀತಿ ನೆಕ್ಸ್ಟು ನೀವೇನಾದರೂ ಡೆತ್ ಕೇಸ್ಗಳನ್ನ ಡಿಲೀಟ್ ಮಾಡಿಸ್ಬೇಕು ಅಂದ್ರೂ ಸಹ ಸೊಸೈಟಿಗೆ ಅಥವಾ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿದ್ರೆ ಅವರು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಒದಗಿಸಿಕೊಡ್ತಾರೆ. ಇಷ್ಟು ಇವತ್ತಿನ ಒಂದು ಈ ಮಾಹಿತಿ ಅಂತ ಹೇಳಬಹುದು. ದಯವಿಟ್ಟು ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಹಣನೇ ಬಂದಿರೋದಿಲ್ಲ. ದಯವಿಟ್ಟು ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಓಕೆ ಗಾಯ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.